Annigeri ತಾಲೂಕಿನ ಅಣ್ಣಿಗೇರಿ ಜನತಾ ಚಿತ್ರಮಂದಿರದಲ್ಲಿ Darshan ಅಭಿನಯದ ಕಾಟೇರ ಚಿತ್ರಕ್ಕೆ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದೆ. ಈ ಚಿತ್ರವು ಭರ್ಜರಿಯಾಗಿ ಪ್ರದರ್ಶನ ಕಾಣುತ್ತಿದ್ದು, ಪ್ರತಿದಿನ ಚಿತ್ರಮಂದಿರ ತುಂಬಿರುತ್ತದೆ. ಚಿತ್ರದ ಯಶಸ್ಸನ್ನು ಆಚರಿಸಲು ಅಣ್ಣಿಗೇರಿ Dboss Darshan ಅಭಿಮಾನಿಗಳು ರಾತ್ರಿ ಪ್ರದರ್ಶನದಲ್ಲಿ ಪ್ರೇಕ್ಷಕರಿಗೆ ಪಲಾವ್ ನೀಡುವ ಮೂಲಕ Dboss ಅಭಿಮಾನಿಗಳು ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ. ಅಣ್ಣಿಗೇರಿ Dboss Darshan ಅಭಿಮಾನಿ, Darshan ಅಭಿಮಾನಿಗಳಾಗಿ ನಾವು ಯಾವಾಗಲೂ ಅವರ ಸಿನಿಮಾಗಳನ್ನು ಬೆಂಬಲಿಸುತ್ತೇವೆ. ಕಾಟೇರ ಚಿತ್ರವು ಒಳ್ಳೆಯ ಚಿತ್ರವಾಗಿದೆ ಮತ್ತು ಅದು ಖಂಡಿತವಾಗಿಯೂ ಜನಪ್ರಿಯವಾಗುತ್ತದೆ. ಚಿತ್ರವನ್ನು ನೋಡಿ Kannada ಸಿನಿಮಾಗಳನ್ನು ಬೆಂಬಲಿಸಿ ಎಂದು ನಾವು ಎಲ್ಲ Kannada ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು.
ಅಖಿಲ ಕರ್ನಾಟಕ Darshan ಅಭಿಮಾನಿಗಳ ಬಳಗದಿಂದ ಇಂದು ಜನತಾ ಟಾಕೀಸ್ ಅಣ್ಣಿಗೇರಿಯಲ್ಲಿ ಪಲಾವ್ ಹಾಗೂ ಸಿಹಿಯನ್ನು ಹಂಚುವುದರ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಲಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಪಿಕ್ಚರ್ ನೋಡಬೇಕು, ಯಾರೂ ಪೈರಸಿ ಮಾಡಬಾರದು. Kannada ಪಿಕ್ಚರನ್ನು ನೋಡಿ ಉಳಿಸಿ.
Amruth TV news, Annigeri.